ವರ್ಷಕ್ಕೆ ಸರಾಸರಿ ಒಂದು ಸಾವಿರ ರೂಪಾಯಿ ಹಿಡಿದ್ರೆ ಇದು ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಹಿಂಗೆ ಆಗುತ್ತೆ.
ಹ್ಞೂ ಈ ಸಪೋರ್ಟ್ ಏನಕ್ಕೆ ಸರ್ ತೆಗೆಯೋದು ಇದನ್ನು?
ಅದು ವರ್ಷದಾಗ ಎರಡು ಬೆಳೆ ಇದ್ರೂ ರೇಟ್ ಕಡಿಮೆ ಇದೆ ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದಕ್ಕೆಂತ ಫಿಕ್ಸ್ಡ್ ಅಂತ ಇರಲ್ಲ, ಇಷ್ಟೇ ನಾವು ತಿಂಗಳಿಗೆ ಇಷ್ಟು ತೆಗೆದು ಬಿಡ್ತೀವಿ ಅಂತ. ಸ್ಯಾಲ್ರಿ ಅಂದ್ರೆ ಅಲ್ಲಿ ಯಾವುದೇ ಜಾಬ್ ಮಾಡಿದ್ರೆ ಅವ್ರಿಗೆ ತಿಂಗಳ ಅಂತ ಇಷ್ಟು ಇರುತ್ತೆ.
ತಿಂಗಳ ಇರುತ್ತೆ.
Five kilo watt solar ಪ ಪಂಪ್ ಸೆಟ್ ಇದು.
ಹಾಂ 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 ಹಾಂ
ಮೋಟ್ರ, ಪಂಪು, ಕೇಬಲ್, ಪೈಪು ಎಲ್ಲ ಕೊಡ್ತಾರೆ ಅವರೇ.
ಹಾಂ ಹಾಂ
ಆಮೇಲೆ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಇರುತ್ತೆ.
ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ತೆ, ಶರಣ್ ಬಸವ ಅಂತ,
ಸರ್ ತಾವು ಓದಿರೋದು sir?
Diploma civil.
Diploma civil ಓದಿ ಈ agriculture ಬರ್ಬೇಕಂತ ಏನು ಇಂಟ್ರೆಸ್ಟ್ ಸರ್ ತಮಗೆ?
ಹಾಂ, ಇಲ್ಲ, ಮೊದಲಿಂದ ನಮ್ಮದು ಫ್ಯಾಮ್ಲಿ ಎಲ್ಲ agriculture ಬ್ಯಾಕ್ಗ್ರೌಂಡ್ ಅಲ್ಲ, ಹಾಗಾಗಿ ಇದಕ್ಕೆ.
ಹ್ಞೂ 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 ತಮ್ಮ ತಂದೆ ವೀರನಗೌಡ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಯಾಕಂದ್ರೆ ನಾನು ಕೆ ವಿ ಕೆ ಕಡೆಯಿಂದ ಅವ್ರ ನಂಬರ್ ತೊಗೊಂಡಿದ್ದು. ಯಾಕಂದ್ರೆ ಕೆ ವಿ ಕೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಈ ಕೃಷಿಯಲ್ಲಿ ಪಂಡಿತರಾದವರು, ಕೃಷಿ ರತ್ನ ತಗೊಂಡವ್ರೆ ಅಂತಾರೆ.
ಹ್ಞೂ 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 ಹ್ಞೂ
ಅವ್ರ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅವರು ಅಂದರೆ ಹದಿನೆಂಟು ಹದಿನೇಳು ಹದಿನೆಂಟು ವರ್ಷದಿಂದನೂ ಇದೇನೆ ವ್ಯವಸಾಯನ ಮಾಡ್ಕೊತ ಬಂದಾರೆ.
ಹ್ಞೂ ಹ್ಞೂ
ಹಾಗಾಗಿ ಆಮೇಲೆ ಕೆಮಿಕಲ್ ಫ್ರೀ ಅದನ್ನು ಮಾಡ್ಕೊತ ಬಂದಿರೋದಕ್ಕೆ
ಹ್ಞೂ ಹ್ಞೂ ಹ್ಞೂ
ಭಾಳ ಅಂದರೆ ಅನುಭವ ಬಾ ಜಾಸ್ತಿ ಇದೆ ರೀ.
ಹಾಂ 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 ಹಾಂ
ಈಗ ಒಂದು ನಲ್ವತ್ತು ವರ್ಷದ್ದು ಅನುಭವ ಇದೆ ರೀ ಈಗ.
ಅವ್ರಿಗೆ ರೀ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಈ ಕೃಷಿಯಲ್ಲಿ ತಮ್ಮ ಅನುಭವ ಯಾವ ಥರ, ನಾನು ಹಿಂಗೆ ಮಾಡ್ಬೇಕು, ಇದೇ ಥರ ಇರ್ಬೇಕಂತ ತಮಗೆ ಯಾವ ಥರ ಬಂತು ಸರ್?
ಯಾವುದೇ ಆಗಲಿ ರೀ, ಯಾವುದೇ ಫೀಲ್ಡ್ ಒಳಗೆ ಹೋದ್ರೂ ಸ್ವಲ್ಪ ಒಂದು ಮೂರ್ನಾಲ್ಕು ವರ್ಷ ಕಳೆದ ಮೇಲೆ ನಮ್ಗೆ ಅದು ಏನು ಅನ್ನೋದು ಅನುಭವ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ತಾನೇ ಯಾವ ಬೆಳೆ ಮಾಡಿದರೆ ಲಾಭ, ಯಾವ ಬೆಳೆ ಖರ್ಚು ಜಾಸ್ತಿ. ನಾವು ರೈತರು ಏನು ಮಾಡ್ಬೇಕಂದ್ರೆ ಖರ್ಚು ಕಡಿಮೆ ಇರೋದೇ ಮಾಡ್ಬೇಕು ರೀ. ಯಾವುದೇ ಬೆಳೆ ಆಗಲಿ ಖರ್ಚು ಕಡಿಮೆ ಇರೋದು ಮಾಡಿದ್ರೆ ಲಾಭ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಇನ್ವೆಸ್ಟ್ಮೆಂಟ್ ಕಡಿಮೆ ಮಾಡ್ಬೇಕು ನಾವು.
ಯಾವ ಥರ ಇನ್ವೆಸ್ಟ್ಮೆಂಟ್ ಕಡಿಮೆ ರೀ?
ನಾವು ಈಗ ಗದ್ದೆ ಮಾಡ್ತಾರೆ ಒಂದು ಕಂಪಲ್ಸರಿ ಅದಕ್ಕೆ ಏನಿಲ್ಲ ಅಂದ್ರೆ ಮೂವತ್ತೈದು ನಲ್ವತ್ತು ಸಾವಿರ ಖರ್ಚು ಬಂದೇ ಬರುತ್ತೆ ರೀ. ಅದೇ ನಾನು ಮೂವತ್ತೈದು ನಲ್ವತ್ತು ಸಾವಿರ ಅಂದರೆ ಎರಡು ಎಕರೆ ಬಾಳೆ ಮೇಂಟೈನ್ ಮಾಡ್ಬೋದು. ಇದು ಹಾಂ ಇದು ಒಂದು ಎಕರೆದ್ದು ಆರು ತಿಂಗಳದ್ದು ಗದ್ದಿದ್ದು ಖರ್ಚು ಹೇಳಿದ್ದು.
ಎರಡು ಎಕರೆ ಬಾಳೆ ಮೇಂಟೈನ್ ಮಾಡೋದು. ಹ್ಞೂ ಹ್ಞೂ ಹ್ಞೂ
ಅದೇ ನಲ್ವತ್ತು ಸಾವಿರ ಇದ್ದರೆ ಎರಡು ಎಕರೆ ಬಾಳೆ ಒಂದು ವರ್ಷದ ಮೇಂಟೆನೆನ್ಸ್.
ಈಗ ನನಗೆ ಯಾವ್ದಾರು ಒಂದು ತೋರಿಸ್ತೀರಾ ಸರ್ ಬಾಳೆದೇನು ಈಗ ಮಾಡಿರೋದು ಈಗ?
ಬಾಳೆ ಈಗ ಇಲ್ಲಿ ಇದನ್ನು ಮಾಡೀವ್ರಿ.
ಅದೇ ರೀ?
ಈಗ ಈ ಗದ್ದೆ ಮಾಡಿದರೆ ಬರೀ ಗದ್ದೆ ಅಷ್ಟೇ ಇರುತ್ತೆ ರೀ.
ಹಾಂ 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 ಹಾಂ
ಇದು ಬಾಳೆ ಮಾಡೋದ್ರಿಂದ, ಬಾಳೆ ಅಂತಲ್ಲ ರೀ, ಬೇರೆ ಯಾವುದೇ ಬೆಳೆ ಮಾಡೋದ್ರಿಂದ ಈಗ ಮಲ್ಟಿಪಲ್ ಕ್ರಾಪ್ಸ್ ರೀ.
ಓಕೆ. ಈಗ ನೀವು ಎಕ್ಸಾಂಪಲ್ ಆಗಿ ಈ ಬಾಳೆ ಮಾಡ್ಕೊಂಡಿದ್ದೀರ.
ಬಾಳೆ ಮಾಡಿರಿ, ಇದ್ರೊಳಗಡೆ ಏನು ಮಾಡೀವ್ರಿ, ಈಗ ಬದನೆ ಹಾಕೀವ್ರಿ, ಬದನೆ ಹಾಕೀವ್ರಿ, ತೆಂಗು ಹಾಕೀವಿ.
ಹಾಂ ಹಾಂ ಬದನೆ ಈಗ. ಹಾಂ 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 ತೆಂಗು ಬದನೆ ಇದನ್ನ ಯಾವ್ದು, ಇದನ್ನ ಏನಕ್ಕೆ ಸರ್ ಈಗ ಹಾಕೋದು ಇದನ್ನ?
ಹಾಂ, ಆಮೇಲೆ ಆ ಕಡೆ ಚೆಂಡು ಹೂ ಹಾಕೀವ್ರಿ ಇದ್ರೊಳಗಡೆನೆ ಚೆಂಡು ಹೂ.
ಇದ್ರೊಳಗೆ ಚೆಂಡು ಹೂವು ಅಂದರೆ ಇಂಟರ್ ಕ್ರಾಪ್ ಥರ.
ಅಂದರೆ ಇದು ವರ್ಷದ ಬೆಳೆ ಅಲ್ಲ ರೀ ಬಾಳೆ.
ಹಾಂ ಹಾಂ ಹಾಂ
ಒಂದು ವರ್ಷದೊಳಗೆ ಈಗ ನಮ್ಗೆ ಇದು ಲೇಬರ್ ಖರ್ಚು ಎಲ್ಲ ತೆಗೆದು ಬಿಡುತ್ತೆ ರೀ.
ಇದೆಲ್ಲ ಈಗ ಏನು ಇದನ್ನ ಹಾಕೊಂಡಿದ್ರಲ್ಲ ಬದನೆ ಇವನ್ನೆಲ್ಲ ತೆಗ್ದ್ಬಿಡ್ತಾವೆ ನಿಮಗೆ.
ಬದನೆ ಆಯಿತು, ಹೌದು ರೀ. ಹಾಂ,
ಹಾಂ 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 ಈ ಐಡಿಯಾ ತಮಗೆ ಹೆಂಗೆ ಬಂತು ಸರ್ ಇದು?
ಅದೇ ಹೇಳಿದ್ನಲ್ರಿ, ಮಾಡ್ತಾ ಮಾಡ್ತಾ ಗೊತ್ತಾಗ್ಬಿಡ್ತೈತೆ ರೀ. ಈಗ ಯಾವ್ದ್ರಾಗಾಗಲಿ ಈಗ ಒಂದೇ ಅಂಗಡಿ ಒಳಗನೆ ಎಲ್ಲ ಐಟಮ್ಸ್ ಇಟ್ಟಿರ್ತಾರಲ್ಲ, ನಾವು ಅದೇ ರೀತಿ ಮಾಡ್ಬೇಕು ರೀ.
ಹ್ಞೂ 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 Okay okay.
ಈಗ ಕಿರಾಣಿ ಅಂಗಡಿ ಒಳಗಡೆ ಅವನು ಬರೀ ಒಂದೇ ಅಕ್ಕಿ ಸಕ್ಕರೆ ಇಟ್ಕೊಂಡು ಕುಂತಿರಲ್ಲ, ಎಲ್ಲ ಇಡ್ತಾನಲ್ಲ. ಅದ್ರಂಗೆ ನಾವು ರೈತರಂದ್ಮೇಲೆ ಎಲ್ಲ ಬೆಳೆನೂ ಇರ್ಬೇಕು.
ಅಂದರೆ ನಿಮ್ಮ ಪ್ರಕಾರ ಕೃಷಿ ಅಂದರೆ ಒಂಥರ ಕಿರಾಣಿ ಅಂಗಡಿ ಥರ.
ಸಮಗ್ರ ಕೃಷಿನೇ ಮಾ ಹೌದು ರೀ.
ಹ್ಞೂ
ಸಮಗ್ರ ನಾವು ಮಾಡ್ಕೊಳೋ ರೀತಿ ಇರುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ನಾವು ಒಂದೇ ಬೆಳೆಗೆ ಹೋಗ್ತೀವಿ ಅಂದರೆ ಒಂದು ಬೆಳೆ ಬರೋಕೆ ಒಂದು ವರ್ಷ ಆಗುತ್ತೆ. ಒಂದು ವರ್ಷದ ತನಕ ಅದನ್ನೇ ಕಾಯ್ಕೊಂತ ಕೊಡ್ಬೇಕು.
ಹೌದೌದೌದು.
ಅದೇ ನಾವು ಅದು ರೇಟ್ ಸಿಕ್ಕರೆ ನಾವು ಬಚಾವ್ ಆಗ್ತೀವಿ, ರೇಟ್ ಸಿಕ್ಕಿಲ್ಲ ಅಂದರೆ ಲಾಸ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಈ ಬದನೆ ಮತ್ತು ಈ ಥರ ಬೆಳೆಗಳನ್ನ ಬೆಳೆಯೋದ್ರಿಂದ ನಮ್ಮ ಖರ್ಚುಗಳು ಕಡಿಮೆ ಆಗುತ್ತೆ.
ಇದು ಮೂರು ತಿಂಗಳ ನಾಲ್ಕು ತಿಂಗಳೊಳಗೆ ಬಂದ್ಬಿಡುತ್ತೆ ರೀ.
ಹಾಂ ಹಾಂ.
ಅಲ್ಲಿ ತನಕ ಮೇಂಟೆನೆನ್ಸ್ ಎಲ್ಲ ನಡೆದು ಬಿಡುತ್ತೆ ರೀ ಇದ್ರೊಳಗಡೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಹತ್ತು ತಿಂಗಳ ಹನ್ನೆರಡು ತಿಂಗಳಿಗೆಲ್ಲ ಬಾಳೆ ಸ್ಟಾರ್ಟ್ ಆಗುತ್ತೆ ರೀ.
ಅಂತರ ಏನು ಇಟ್ಕೊಂಡಿದ್ದೀರಾ ಸರ್ ಈಗ?
ಇದು ಸೆವೆನ್ ಬೈ ಸಿಕ್ಸ್ ಮಾಡೀವಿ ರೀ. ಹಾಂ,
ಸೆವೆನ್ ಬೈ ಸಿಕ್ಸ್. ಈ ಈ ಕ್ರ ಅಂತರ ಏನಿರುತ್ತೆ ಸರ್?
ಇದು ಸಿಕ್ಸ್ ಇರುತ್ತೆ ರೀ, ಇದು ಸೆವೆನ್.
ಸಿಕ್ಸ್ ಇರುತ್ತೆ ಇದು.
ಸಾಲಿಂದ ಸಾಲು ಸೆವೆನ್.
ಹಾಂ ಹಾಂ ಹಾಂ. ಅಂದರೆ ಈ ಥರ ಗಿಡಗಳನ್ನ ಹಾಕೋದ್ರಿಂದ ನಮಗೇನು ಇದಾಗಲ್ಲ ಸರ್, ಕಳೆ ಬರಲ್ಲ.
ಕಳೆ ಬರಲ್ಲ ರೀ ಮತ್ತೆ. ಹಾಂ, ಈಗ ಇಲ್ಲೆಲ್ಲ ಖಾಲಿ ಇತ್ತಂದರೆ ಇಲ್ಲಿ ಕಳೆನೇ ಬರುತ್ತೆ.
ಹಾಂ ಹಾಂ ಹಾಂ. ಹ್ಞೂ.
ಅದೇ ಜಾಗ ಇದು ಹಿಡಿದಿರುತ್ತೆ.
ಈಗ ಬದನೆ ಹಿಡ್ದದೆ.
ಹಾಂ, ಇದೇ ನೀರು ಬದನೆ ತೊಗೊಂಬಿಡುತ್ತೆ ರೀ, ಸುಮ್ಮನೆ ಕಳೆಗೆ ಹೋಗೋ ಬದಲು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಸೊ ಇದ್ರ ಬಡ್ಡೆಯಲ್ಲೂ ಒಂದು ಗಿಡ ಹಾಕೊಂಡ್ಬಿಟ್ರೆ ನಮಗೆ ಅನುಕೂಲ ಅಂತೀರಾ.
ಹೌದೌದು.
ಹ್ಞೂ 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 ಹ್ಞೂ. ಇದ್ರ ಜೊತೆ ಮತ್ತೇನೇನು ಬೆಳ್ಕೊಬೋದು? ಬದನೆ ಬಿಟ್ಟು ಮತ್ತೇನು ಬೆಳ್ಕೊಬೋದು?
ಬದನೆ ಮಾಡೀವಿ ರೀ, ಚೆಂಡು ಹೂವು, ಮೆಣಸಿನ್ಕಾಯಿ, ಹಾಂ ಏನಾದರೂ ಮಾಡ್ಕೊಬೋದು ರೀ.
ಚೆಂಡು ಹೂದು ಮಾಡ್ಕೊಂಡಿದ್ದೀರ. ಹ್ಞೂ ಹ್ಞೂ.
ಮೂರು ತಿಂಗ್ಳಿಗೆ ಬರೋದು.
ಅಂದರೆ ಒಂದು ವರ್ಷದೊಳಗೆ ನಾವು ಸುಮ್ಮನೆ ಇದನ್ನ ಇಟ್ಟು ಬೆಳೆಸೋದಕ್ಕಿಂತ.
ಹ್ಞೂ, ಆರು ತಿಂಗಳ ಒಳಗಡೆ, ಆರು ತಿಂಗಳೊಳಗಡೆ ನೆರಳಾಗುತ್ತೆ ರೀ. ಆರು ತಿಂಗಳ ಮೇಲೆ ಏನು ಮಾಡಕ್ಕೆ ಬರಲ್ಲ.
ಹ್ಞೂ. ಹಾಂ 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 ಹಾಂ.
ಈಗ ತೆಂಗು ಹಾಕಿರ್ತೀವಿ ರೀ, ಇದು ಒಂದು ನಾಲ್ಕು ವರ್ಷಕ್ಕೆಲ್ಲ ಕಾಯಿ ಇಡಕ್ಕೆ ಸ್ಟಾರ್ಟ್ ಮಾಡುತ್ತೆ ರೀ.
ಹ್ಞೂ.
ತೆಂಗಿಂದ ಒಂದು ತೆಂಗಿನ ಗಿಡದಿಂದ ವರ್ಷಕ್ಕೆ ನಾವು ಸಾವಿರ ಹನ್ನೆರಡು ನೂರು ತೆಗಿಬೋದು ರೀ.
ಹೌದೌದೌದು.
ಹ್ಞೂ, ಒಂದು ನಲವತ್ತೈದು ಗಿಡ ಹಾಕಿದರೆ ಖರ್ಚು ತೆಗೆದು ಒಂದು ನಲ್ವತ್ತು ಸಾವಿರ ಒಂದು ಎಕರೆಯಿಂದ ತೆಗಿಬೋದು ರೀ, ಒಂದು ಐದಾರು ವರ್ಷ ಆಗಿಂದೆ.
ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅದು ಬಾಳೆ ಅಂತೂ ಇದ್ದೇ ಇರುತ್ತೆ ರೀ.
ಈ ಬಾಳೆ ಇದ್ದೇ ಇರುತ್ತೆ ಇದ್ರ ಜೊತೆಗೆ.
ಮತ್ತೆ ಮತ್ತೆ ಒಂದು ಎಕರೆ ಒಳಗಡೆ ಇದ್ರೊಳಗಡೆನೆ ನಾವು ಒಂದು ಐದುನೂರು ಆರುನೂರು ಅಡಿಕೆ ಗಿಡ ಕೂಡಿಸ್ಬೋದು ರೀ.
ಇದರಲ್ಲೇ ಸರ್?
ಹೌದು ರೀ. ಈಗ ನೆಕ್ಸ್ಟ್ ಇದು ಬೇಸಿಗೆ ಮುಗಿದ್ಮೇಲೆ ಅಡಿಕೆ ಹಾಕ್ತೀವಿ ರೀ ಇದಕ್ಕೆ.
ಹಾಂ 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 ಹಾಂ. ಈ ಬೇಸಿಗೆ ಮುಗಿದ್ಮೇಲೆ ಅಡಿಕೆ ಹಾಕ್ಬಿಡ್ತೀರಾ?
ಹೌದು ರೀ, ಈ ಬಾಳೆ ಒಳಗಡೆನೆ ಹಾಕ್ತೀವಿ.
ಹಾಂ ಹಾಂ
ಯಾಕಂದರೆ ಅಡಿಕೆ ಸಸಿಗೆ ನೆರಳು ಬೇಕು, ಆ ಬಾಳೆದು ನೆರಳಿಂದ ಬೆಳೆಯುತ್ತೆ ರೀ, ದೊಡ್ಡದಾಗುತ್ತೆ.
ಹಾಂ ಹಾಂ ಹಾಂ. ಈಗ ಅಷ್ಟರೊಳಗೆ ಇವು ಎತ್ತರ ಆಗ್ಬಿಡ್ತವೆ ಸಸಿಗಳು, ಅವಾಗ ನೀವು ಅಡಿಕೆ ಹಾಕ್ಬಿಡ್ತೀರಾ?
ಹಾಂ, ಒಂದು ಐದಾರು ಫೀಟ್ ಹೈಟ್ ಆಗಿಂದೆ ಅಡಿಕೆ ಹಾಕ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ನಮ್ಮಲ್ಲೇ ಸಸಿ ಮಾಡ್ಕೊಂಡ್ವಿ, ಒಂದು ಆರುನೂರು ಸಸಿ ಕೊಡುತ್ತೆ ರೀ ಒಂದು ಎಕರೆ.
ಅದಾದ್ಮೇಲೆ ಒಂದು ವರ್ಷಕ್ಕೆ ಇದು ಬಾಳೆ ಹೋಗುತ್ತೆ, ಇರುತ್ತೆ, ಮೂರು ವರ್ಷ ಇರುತ್ತೆ.
ಬಾಳೆ ಇರುತ್ತೆ ರೀ, ಒಂದು ಮೂರು ವರ್ಷ ಇರುತ್ತೆ ರೀ. ಅಡಿಕೆ ಇದು ಆಗೋವರೆಗೂ ಇರುತ್ತೆ ರೀ ಬಾಳೆ.
ಹ್ಞೂ ಹ್ಞೂ ಹ್ಞೂ.
ತೆಂಗು ಯಾವಾಗ ದೊಡ್ಡದಾಗುತ್ತೆ, ತೆಂಗು ನೆರಳು ನಮ್ಗೆ ಅಡಿಕೆಗೆ ಸಾಕಾಗುತ್ತೆ ಅಂದಾಗ ಬಾಳೆ ತೆಗೆದು ಬಿಡೋದು ಆ ರೀತಿ.
ಓಕೆ ಓಕೆ ಓಕೆ.
ಇಲ್ಲ ಅಂದ್ರೆ ನಮಗೆ ಬಾಳೆನೂ ಇರಲಿ ಅಂದರೆ ಇಟ್ಕೋಬೋದು.
ಹ್ಞೂ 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 ಹ್ಞೂ. ಎಷ್ಟು ಎಕರೆಯಲ್ಲಿ ಹಾಕೊಂಡಿದ್ದೀರಾ ಸರ್ ಇದನ್ನ?
ಇದು ಈಗ ಸದ್ಯ ಇರೋದು ಇದು ಒಂದು ಎಕರೆ ರೀ.
ಒಂದು ಎಕರೆ.
ಹಾಂ, ಹನ್ನೆರಡು ನೂರು ಬಾಳೆ ಕುಂತದ್ರಿ ಇದು.
ಎಷ್ಟು ಸಸಿಗಳು ಕೂತಿದ್ದಾವೆ ಸರ್ ಈಗ? ಹನ್ನೆರಡು ನೂರು ಬಾಳೆ ಸರ್.
ಹೌದು ರೀ.
ಹಾಂ ಹಾಂ.
ಒಂದು ನಲವತ್ತು ನಲವತ್ತೈದು ತೆಂಗಿನ ಸಸಿ ಕುಂತದ್ರಿ.
ಹ್ಞೂ ಹ್ಞೂ ಹ್ಞೂ.
ನೆಕ್ಸ್ಟು ಒಂದು ಆರುನೂರು ಇದು ಕೊಡುತ್ತೆ. ಈಗ ಸದ್ಯ ಹದಿನೈದು ನೂರು ಚೆಂಡು ಹೂ ಕುಂತತ್ರಿ ಇದ್ರೊಳಗಡೆ.
ಹದಿನೈದು ನೂರು ಚೆಂಡು ಹೂ ಕೂತಾವ್ರಿ.
ಹೌದು ರೀ, ಚೆಂಡು ಹೂವು, ಬದನೆ ಇವೆಲ್ಲ.
ಹಾಂ ಹಾಂ ಹಾಂ. ಈಗ ಸ್ಟಾರ್ಟಿಂಗ್ ನಾನು ಬಾಳೆ ಹಾಕೋಬೇಕಂದ್ರೆ ಯಾವ ಥರ ಮೇಂಟೈನ್ ಮಾಡಬೇಕು?
ಹಾಂ ರೀ,
ಭೂಮಿನ ಯಾವ ಥರ ಮೇಂಟೆನೆನ್ಸ್ ಮಾಡ್ಕೋಬೇಕು? ಆರ್ಗಾನಿಕ್ ಮಾಡ್ಕೋಬೇಕು ಅಥವಾ ನಾನು ರಾಸಾಯನಿಕ ಮಾಡ್ಕೋಬೇಕಂದ್ರೆ ಯಾವ ಥರ ಮೇಂಟೆನೆನ್ಸ್ ಇರುತ್ತೆ?
ಒಂದು ಹೌದು ರೀ, ಸಗಣಿ ಗೊಬ್ಬರ ಹಾಕ್ಬೇಕು ರೀ. ಹಾಂ, ನಮ್ಮದೇ ಟ್ರ್ಯಾಕ್ಟರ್ ಇರೋದ್ರಿಂದ ಇದನ್ನು ಬಿಡ್ತೀವಿ, ಬೋತ್ ಸಾಲು ಬಿಡ್ತೀವಿ.
ಸಗಣಿ ಗೊಬ್ಬರ ರೀ. ಹ್ಞೂ ಹ್ಞೂ. ಈ ಥರ ಬಿಟ್ಬಿಡ್ತೀರಾ ಈ ಥರ?
ಹೌದು ರೀ. ಹ್ಞೂ, ನಾವು ಯಾವ ಸೈಜ್ ಮಾಡ್ಕೊತೀವಿ ಆ ಸೈಜಿಗೆ ಒಂದೊಂದು ಲೈನ್ ಬಿಟ್ಬಿಡೋದು ರೀ ಟ್ರ್ಯಾಕ್ಟ್ರಿಂದ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಅದರೊಳಗಡೆ ಫುಲ್ಲು ಸಗಣಿ ಗೊಬ್ಬರ ತುಂಬಿಸ್ಬಿಡೋದು ರೀ.
ಇದ್ರ ಪೂರ್ತಿ ಸಗಣಿ ಗೊಬ್ಬರ ತುಂಬಿಸ್ ತುಂಬಿಸ್ಬಿಡ್ತೀರಾ?
ಹೌದು ರೀ, ತುಂಬಿಸ್ ಹಾಂ ತುಂಬಿಸ್ಕೊಂಡು ಮತ್ತೊಂದು ಸ್ವಲ್ಪ ಮಣ್ಣು ಹಾಕ್ಕಂತೀವಿ ರೀ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಆಮೇಲೆ ನಮ್ಮ ಸಸಿನೇ ಎಲ್ಲೆಲ್ಲಿ ಮೈಕ್ರೋಟ್ಯೂಬ್ ಹಚ್ಚಿ ಇದನ್ನು ಪ್ಲಾಂಟೇಶನ್ ಮಾಡ್ಕೊಂಬಿಡೋದು.
ಹ್ಞೂ ಹ್ಞೂ ಹ್ಞೂ. ಈ ನೀರು ಎಷ್ಟು ದಿವ್ಸಕ್ಕೊಮ್ಮೆ ಬಿಡ್ತೀರಾ ಸರ್ ನೀವು ಇದಕ್ಕೆ?
ಒಂದಿನ ಬಿಟ್ಟು ಒಂದಿನ ರೀ.
ಒಂದಿನ ಬಿಟ್ಟು ಒಂದಿನ ರೀ.
ಹೌದು.
ಹಾಂ ಹಾಂ ಹಾಂ. ಒಂದು ಗಿಡ ಏನು ನೀರು ತೊಗೊಳುತ್ತೆ ಸರ್ ಇದು?
ಇದು ಸಣ್ಣ ಅಂದರೆ ಇದ್ರ ಮೇಲೆ ಹೋಗುತ್ತೆ ರೀ, ಏಜ್ ಮೇಲೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಫಸ್ಟಿಗೆ ಒಂದು ಆರು ತಿಂಗಳ ಕಡಿಮೆ ನೀರು ಬೇಕು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಆರು ತಿಂಗಳಾಗಿಂದ ಒಂದು ಗಿಡಕ್ಕೆ ಏನಿಲ್ಲ ಅಂದ್ರೆ ಬಾಳೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟ್ರ್ ಒಂದು ದಿನಕ್ಕೆ ಬೇಕು.
ಒಂದು ದಿನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟ್ರು.
ಹೌದು ಹೌದು.
ಹ್ಞೂ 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 ಹ್ಞೂ.
ಆವಾಗ ನಾವು ಡೈಲಿ ಮಾಡ್ತೀವಿ ರೀ, ಡ್ರಿಪ್ ಇರೋದ್ರಿಂದ ಡೈಲಿ ಒಂದು ಎರಡು ತಾಸು ಮೂರು ತಾಸು ಹಿಂಗೆ ಬಿಡ್ತಿರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಈಗ ಸದ್ಯ ಒಂದಿನ ಬಿಟ್ಟು ಒಂದಿನ ಬಿಡ್ಬೋದು.
ಓಕೆ. ಈ ಬಾಳೆ ಜೊತೆ ಮತ್ತೇನು ಮಾಡ್ಕೊಂಡಿದ್ದೀರಾ ಸರ್ ನೀವು?
ಈಗ ಮತ್ತೆ ಬೇರೆ ಕಡೆ ಇದೆ ರೀ, ನಿಂಬೆ ಇದೆ, ಹಾಂ ಸಪೋಟ ಇದೆ ರೀ.
ಹಾಂ ಹಾಂ ಹಾಂ. ನಿಂಬು ಇದೆ ರೀ. ಯಾವ ನಿಂಬೆ ಸರ್ ಅದು?
ಇದು ಕಾಗಜಿ ವೆರೈಟಿ, ಜವಾರಿ, ಇದು ಜವಾರಿ.
ಕಾಗಜಿ ನಿಂಬೆ. ಹೋಗೋಣ ಸರ್ ಅಲ್ಲಿಗೆ?
ಹಾಂ ಹೋ ಈ ಕಡೆ
ಹಾಂ ಹಾಂ. ಈ ಕಾಗಜಿ ನಿಂಬೆನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್ ತಾವು?
ಇದು ಜವಾರಿ ಆಗಿರೋದ್ರಿಂದ ರೀ, ಇದು ಬಾಲಾಜಿ ಅಂತ ಬರುತ್ತೆ ರೀ.
ಹಾಂ.
ಬಾಲಾಜಿ ಮತ್ತು ಬೇರೆ ಭಾಳ ವೆರೈಟಿ ಇದಾವೆ ರೀ.
ಬಾಲಾಜಿ. ಹ್ಞೂ ಹ್ಞೂ ಹ್ಞೂ.
ಈಗ ನಮಗೆ ಇದು ಫಸ್ಟ್ ನಮ್ಮದು ಹಳೆ ಗಿಡ ಎಲ್ಲ ಕಾಗಜಿನೇ ಇತ್ತು ರೀ.
ಕಾಗಜಿ. ಹ್ಞೂ.
ಸ್ವಲ್ಪ ಜವಾರಿ ತಳಿ ಆಗೋದ್ರಿಂದ ಇದು ಕೀಪಿಂಗ್ ಕ್ವಾಲಿಟಿ ಇರುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ. ಹ್ಞೂ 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 ಹ್ಞೂ. ಓ, ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ರೀ ಇದು.
ಇದು ಹಾಂ
ಹಾಂ ಹಾಂ. ಅಂದರೆ ಒಂದು ನಾಲ್ಕೈದು ದಿವಸ ಇಟ್ಟರು ಏನಾಗಲ್ಲ, ವಾರಗಟ್ಟಲೆ ಇಟ್ಟರು ಏನಾಗಲ್ಲ.
ವಾರಗಟ್ಟಲೆ ಇಟ್ಟರೆ ಏನಾಗಲ್ಲ. ಹಾಂ, ಇದು ನಮಗೂ ಒಂದಿನ ಬಿಟ್ಟು ಒಂದು ಮಾರ್ಕೆಟಿಗೆ ಕಳ್ಸೋಕ್ಕೂ ಟೈಮ್ ಇರುತ್ತೆ ರೀ.
ಹಾಂ ಹಾಂ. Okay okay.
ಅಲ್ಲಿ ಅವ್ರಿಗೂ ನಾಲ್ಕೈದು ದಿವಸ ಇಟ್ಟು ಮಾರೋಕೆ ಅನುಕೂಲ ಇರುತ್ತೆ.
ಹಾಂ ಹಾಂ.
ಈಗ ಬೇರೆ ಈಗೆಲ್ಲ ಬರ್ತಾವೆ ರೀ, ಅವನ್ನು ಎರಡು ದಿನ ಮೂರು ದಿನಕ್ಕೆಲ್ಲ ಸಿಪ್ಪೆ ಇದಾಗ್ಬಿಡುತ್ತೆ ರೀ, ಕೊಳ್ತೋದಂಗೆ.
ಹ್ಞೂ ಹ್ಞೂ ಹ್ಞೂ. ಇದ್ರ ಜೊತೆ ಸಪೋಟನ್ನು ಮಾಡ್ಕೊಂಡಿದ್ದೀರಾ ಸರ್ ನೀವು?
ಹೌದು ರೀ, ಇದು ಖಾಲಿಪತ್ತಿ ವೆರೈಟಿ ರೀ ಇದು.
ಖಾಲಿ ಪತ್ತಿ ವೆರೈಟಿ.
ಹಾಂ, ಇಂಟರ್ ಕ್ರಾಪ್ ರೀ ಇವೆಲ್ಲ.
ಹಾಂ ಹಾಂ ಹಾಂ. ಇಂಟ್ರ್ ಕ್ರಾಪ್ ಇವೆಲ್ಲ.
ಹಾಂ,
ಹಾಂ ಹಾಂ ಹಾಂ. ಈಗ ಇಂಟ್ರ್ ಕ್ರಾಪ್ ಮಾಡೋದ್ರಿಂದ ನಮಗೇನು ಅನುಕೂಲ ಸರ್ ಈಗ? ಈಗ ಹಾಂ
ಭಾಳಷ್ಟು ಅನುಕೂಲ ಇದೆ ರೀ. ಅಂದರೆ ಯಾವಾಗಲೂ ನಮ್ಮ ಈಗ ಲೇಬರ್ಗಳು ಇರ್ತಾರೆ ರೀ, ಅವ್ರಿಗೂ ಕೆಲಸ ಯಾವಾಗಲೂ ಕೊಟ್ಟಂಗೆ ಆಗತ್ತೆ ರೀ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಒಂದೇ ಬೆಳೆ ಇರೋದ್ರಿಂದ ಸ್ವಲ್ಪ ದಿನ ಕೆಲಸ ಇರುತ್ತೆ.
ಹೌದು.
ಇವೆಲ್ಲ ಮಲ್ಟಿಪಲ್ ಕ್ರಾಪ್ಸ್ ಮಾಡೋದ್ರಿಂದ ಅವ್ರಿಗೆ ಇದಾಗಿಂದ ಇದು, ಇದಾಗಿಂದ ಅದಕ್ಕೆ ಗೊಬ್ಬರ ಹಾಕೋದು, ಕಳೆ ತೆಗೆಯೋದು, ಆಮೇಲೆ ಅದ್ರದ್ದು ಹಾರ್ವೆಸ್ಟಿಂಗು ಅದೆಲ್ಲ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ನಮಗೂ ಯಾವಾಗಲೂ ಇನ್ಕಮ್ ಇರುತ್ತೆ.
ಇನ್ಕಮ್ ಇದ್ದೇ ಇರುತ್ತೆ, ವರ್ಷ ಪೂರ್ತಿ ಇನ್ಕಮ್ ಇರುತ್ತೆ.
ಹೌದು ರೀ, ಒಂದಾಗಿಂದ ಹಾಂ ಈಗ ಸಪೋಟ ಆದರೆ ವರ್ಷಕ್ಕೆ ಎರಡು ಬೆಳೆ ಬರುತ್ತೆ ರೀ.
ಹ್ಞೂ ಹ್ಞೂ.
ನಿಂಬೆ ಆದರೆ ಇದು ಹಂಗೆ ಡೈಲಿ ಇದ್ದೇ ಇರುತ್ತೆ ರೀ ಕೆಲಸ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಬಾಳೆ ತಿಂಗ್ಳದಾಗ ಒಂದು ಮೂರು ನಾಲ್ಕು ಕಟಿಂಗ್ ಮಾಡೇ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ಅಡಿಕೆನೂ ಆಮೇಲೆ ಬಿದ್ದಿದ್ದು ಆರಿಸೋದು, ಆಮೇಲೆ ಅದ್ರದ್ದೆಲ್ಲ ಇದು ಮಾಡೋದು ಇರುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಈಗ ಇದು ಎಲ್ಲ ಕಾಗಜಿ ನಿಂಬು ರೀ ಇವೆಲ್ಲ.
ಹೌದು ರೀ, ಇದೆಲ್ಲ ಇಲ್ಲಿ ಈ ಕಡೆನೂ
ಹಾಂ ಹಾಂ. ಹಾಂ ಹಾಂ ಹಾಂ.
ಟೋಟಲ್ ಎಷ್ಟು ಎಕರೆ ಇದೆ ಸರ್ ನಿಮ್ಮ ನಿಮ್ಮು ನಿಮ್ಮ ತಮ್ಮದು?
ನಿಂಬು ಒಂದು ಮುನ್ನೂರ ಮೂವತ್ತು ಗಿಡ ಇದಾವೆ ರೀ.
ಹಾಂ ಹಾಂ ಹಾಂ.
ಒಂದು ಮೂರು ಎಕರೆ ಒಳಗಡೆ ಇರುತ್ತೆ ರೀ.
ಹ್ಞೂ ಹ್ಞೂ ಅಂತರ ಏನಿರುತ್ತೆ ಸರ್ ಇದ್ರದ್ದು?
ಸೈಜ್ ಇದೊಂದು ಮೂರು ಥರ ಹಾಕಿದ್ದೀವಿ ರೀ.
ಹ್ಞೂ ಹ್ಞೂ
ಒಂದು ಹದಿನೆಂಟು ಬೈ ಹದಿನೆಂಟು ಮಾಡಿ, ಇದು ಏನು ಕಾಣಿಸುತ್ತಲ್ಲ ರೀ, ಇದು ಹತ್ತು ಬೈ ಹತ್ತು.
ಹ್ಞೂ ಹಾಂ, ಇದು ಹತ್ತು ಬೈ ಹತ್ತು ರೀ ಇದು.
ಹೌದು ರೀ, ಹೈ ಡೆನ್ಸಿಟಿ ಅಂತೇಳಿ ಮಾಡಿತ್ತು ರೀ ಇದು.
ಹಾಂ ಹಾಂ ಹಾಂ. ಹೈ ಡೆನ್ಸಿಟಿನಾ ಸರ್ ಇದು?
ಹೌದು ರೀ, ಅಂದರೆ ನಮಗೆ ಟೆಸ್ಟಿಂಗ್ ರೀ, ಅಂದರೆ ನಾವು ಮುಂದೆ ಗೊತ್ತಾಗುತ್ತಂತ.
ಓಕೆ ಓಕೆ. ಹ್ಞೂ. ಹಾಂ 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 ಹಾಂ
ಕೆಳಗಡೆ ಹದಿನೆಂಟು ಬೈ ಹದಿನೆಂಟು ಏನು ಮಾಡಿವಲ್ಲ ರೀ, ಅಲ್ಲಿ ಎರಡು ಚೀಲ ಬಂದರೆ ಇಲ್ಲಿ ಮೂರು ಚೀಲ ಬಂದಿರುತ್ತೆ ನಿಂಬೆ ಆರಿಸಿದಾಗ.
ಹಾಂ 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 ಹಾಂ. ಇದು ಒಂದು ಎಕರೆ ಏನು ಸಿಕ್ಕಿದೆ ಸರ್ ಇದು?
ಇದು ಈ ವಾಲ್ ನೂರ ಇಪ್ಪತ್ತೆಂಟು ಗಿಡ ಐತ್ರಿ ಇದ್ರೊಳಗೆ.
ನೂರ ಇಪ್ಪತ್ತೆಂಟು ಗಿಡ ಒಂದು ಎಕರೆಗೆ ರೀ.
ಹೌದು ರೀ.
ಹಾಂ ಹಾಂ. ನಾವು ಮಾಮೂಲಿ ಇದನ್ನ ಗಿಡದಲ್ಲಿ ಮಾಡಿದ್ರಿ, ಮಾಮೂಲಿ ನಾವು ಇದ್ರಲ್ಲಿ ಮಾಡ್ಕೊಂಡ್ರೆ ಅದು ಏನು ಸಿಗುತ್ತೆ ರೀ?
ಅದು ಅದು ಏಯ್ಟೀನ್ ಬೈ ಏಯ್ಟೀನ್ ಅಂತ ಮಾಡಿವಲ್ಲ ರೀ, ಅದು ಸೇಮ್ ಏರಿಯಾ ರೀ ಇದು.
ಹ್ಞೂ
ಅದು ಅದರೊಳಗಡೆ ಎಂಬತ್ತೈದು ಗಿಡ ಕುಂತವ್ರಿ.
ಹ್ಞೂ ಹ್ಞೂ ಎಂಬತ್ತೈದು ಗಿಡ ಅಷ್ಟೇ.
ಹಾಂ, ನಾವೀಗ ಒಂದು ಗಿಡದಿಂದ ವರ್ಷಕ್ಕೆ ಸರಾಸರಿ ಒಂದು ಸಾವಿರ ರೂಪಾಯಿ ಹಿಡಿದ್ರೆ ಇದು ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಹಂಗೆ ಆಗುತ್ತೆ ರೀ.
ಓಕೆ ಓಕೆ ಓಕೆ. ಹ್ಞೂ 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 ಒಂದು ಎಕರೆಗೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಆಗುತ್ತೆ.
ಅದು ಎಂಬತ್ತೈದು ಸಾವಿರ. ಹೌದು ರೀ. ಹಾಂ ಹಾಂ,
ಹ್ಞೂ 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 ಅದು ಆದರೆ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ ರೀ.
ಹ್ಞೂ.
ಗಿಡಗಳ ಸಂಖ್ಯೆ ಹೆಂಗೆ ಇದಾಗುತ್ತಲ್ಲ ರೀ. ಯಾವಾಗ ಅಂದ್ರೆ ಅದು ಒಂದು ಹತ್ತು ವರ್ಷ ಆಗಿಂದ ಗಿಡಗಳು ದೊಡ್ಡದಾಗುತ್ತಲ್ಲ ರೀ, ಅವಾಗ ಇದ್ರದ್ದು ಇದಕ್ಕೆ ಬರುತ್ತೆ ರೀ ಅದು.
ಓಕೆ, ಈಗ ಹಾಂ, ಈಗ ಇಲ್ಲಿ ಎಲ್ಲ ಅಳ್ಕೊಂಬಿಟ್ಟವೆ ಈಗ.
ಹಾಂ, ಇದಂತೂ ಕೂಡ್ಬಿಡತ್ತೆ ರೀ.
ಹಾಂ
ಹಿಂಗೆ ಮಾಡೋದ್ರಿಂದ ಏನು ಲಾಭ ಅಂದ್ರೆ ಕಳೆ ಬರಲ್ಲ ರೀ.
ಹಾಂ. ಈಗ ಹಾಂ, ಇಲ್ಲಿ ನಾವು ಇಲ್ಲಿ ಕೆಳಗಡೆ ನೋಡಿದ್ರೆ ನಮ್ಗೆ ಕಳೆನೇ ಸಿಗಲ್ಲ ಇಲ್ಲಿ.
ನಿಮಗೆ ಕೆಳಗಡೆ ನೋಡಿ ಕಾಣೋದಿಲ್ಲ, ಎಲ್ಲ ತಪ್ಪಲ ಬಿದ್ದು ಇದೇ ಮಲ್ಚಿಂಗ್ ಆಗಿ ಇದೇ ಗೊಬ್ಬರ ರೀ ನಿಮ್ಗೆ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ವರ್ಷದಾಗ ಒಂದು ಎರಡು ಸಲ ಹಾಕ್ತೀವಿ ಅಷ್ಟೇ. ನಾವೇನು ಡಿ ಎ ಪಿ ಆಯಿತು, ರಾಸಾಯನಿಕ ಗೊಬ್ಬರ ವರ್ಷದಾಗ ಒಂದು ಎರಡು ಸಲ ಕೊಡ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ವರ್ಷದಲ್ಲಿ ಒಂದು ಎರಡು ಸಲ ಅಷ್ಟೇ ಕೊಡ್ತೀರಾ? ಹಾಂ ಹಾಂ ಹಾಂ. ಈಗ ಹೈ ಡೆನ್ಸಿಟಿ ಮಾಡೋದ್ರಿಂದ ನಮಗೆ ಅಧಿಕ ಲಾಭ ಇರುತ್ತೆ ಅಂತ ನಿಮ್ಮ ಪ್ರಕಾರ.
ಹಾಂ ಹೌದು,
ಹ್ಞೂ ಹ್ಞೂ ಹ್ಞೂ. ನೂರ ಇಪ್ಪತ್ತೆಂಟು ಗಿಡ ಎಷ್ಟು ಸರ್?
ನೂರ ಇಪ್ಪತ್ತೆಂಟು ಗಿಡ ಕುಂತವ್ರಿ ಇದು ಒಂದು ವಾಲ್.
ನೂರ ಇಪ್ಪತ್ತೆಂಟು ಗಿಡಗಳು.
ಹೌದು ರೀ, ಎಕರೆನೂ ಅಲ್ಲ ರೀ, ಇದು ಕಡಿಮೆ ಆಗುತ್ತೆ.
ಓಕೆ, ಓ ಎಕರೆಗೆ. ಹಾಂ.
ಒಂದು ವಾಲ್, ನಮ್ದು ವಾಲ್ ಸಿಸ್ಟಮ್ಗಳಿದಾವಲ್ಲ, ಸೇಮ್ ಏರಿಯಾ ರೀ.
ಓಕೆ ಓಕೆ. ಹ್ಞೂ ಹ್ಞೂ.
ಇದು ಅದು ಆ ಒಂದು ವಾಲ್ ಒಳಗಡೆ ಎಂಬತ್ತೈದು ಕುಂತವೆ, ಇದಕ್ಕೆ ನೂರ ಇಪ್ಪತ್ತೆಂಟು ಕುಂತವೆ.
ಓಕೆ, ವಾಲ್ ಅಂದರೆ ಏನು?
ಅದು ಅಂದರೆ ನಮಗೆ ನೀರು ನೋಡ್ಕೊಂಡು ಪ್ರೆಷರ್ ಮೇಲೆ ಅನುಕೂಲ ಮಾಡ್ಕೊಂಡಿರ್ತೀವಿ ಅಷ್ಟೇ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ
ಬೋರ್ ಸಿಸ್ಟಮ್ ಮೇಲೆ ಮಾಡಿರ್ತೀವಿ ಅದು.
ಹ್ಞೂ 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 ಹ್ಞೂ.
ಇದು ಏನು ಹದಿನೈದು ಬೈ ಹದಿನೈದು ಐತ್ರಿ ಇದು.
ಇದು ಹದಿನೈದು ಬೈ ಹದಿನೈದು ರೀ.
ಹೌದು ರೀ.
ಹಾಂ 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 ಹಾಂ.
ಇದು ಒಂದು ನೂರು ನೂರ ಹತ್ತು ಗಿಡ ಏನೋ ಇರ್ಬೇಕು ರೀ ಇದು.
ನೂರು ನೂರ ಹತ್ತು ಗಿಡ ರೀ.
ಹಾಂ, ಅಂದಾಜು
ಹಾಂ ಹಾಂ ಹಾಂ. ಇದು ಮಾಮೂ ಇದು ವಾಲ್ ಸಿಸ್ಟಮ್ ಎಲ್ಲ ಮಾಡ್ಕೊಂಡಿರೋದ?
ಇದು ಹೌದು ರೀ. ಇದು ಇಲ್ಲಿಂದ ಒಂದು ಬರುತ್ತೆ.
ಇದು ವಾಲ್ ಸಿಸ್ಟಮ್ ಇದೆ.
ಆಮೇಲೆ ಇದ್ರೊಳಗಡೆ ನಾವು ಏನು ಮಾಡಿದ್ವಿ, ಇದು ಸಪೋಟ ಇಲ್ಲ ರೀ, ಇದ್ರೊಳಗಡೆ ಸಪೋಟ ನಿಂಬು ಇರೋದು.
ಇದರಲ್ಲಿ ಸಪೋಟ ಮೆಂಬರ್ ರೀ.
ಹೌದು.
ಹಾಂ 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 ಹಾಂ. ಈ ಸಪೋಟು ಮೊದಲು ಹಾಕೊಂಡಿದ್ದ ಅಥವಾ ಎರಡು ಒಮ್ಮೆಗೆ ಮಾಡಿದ್ದು?
ಇಲ್ಲ, ಎರಡು ಒಮ್ಮೆಗೆ ಮಾಡಿದ್ದು. ಹೌದು.
ಹಾಂ ಹಾಂ ಹಾಂ. ಏನಕ್ಕೆ ಸಪೋಟು ಏನಕ್ಕೆ ಹಾಕೊಂಡಿದ್ದು ಸರ್ ಇದನ್ನು?
ಅಂದರೆ ನಮಗೆ ಫಸ್ಟ್ಗೆ ಐಡಿಯಾ ಇದ್ದಿಲ್ಲ ರೀ, ಅಂದರೆ ನಿಂಬೆಯಿಂದ ಯಾ ಫಸ್ಟ್ ಯಾವ್ದು ಲಾಭ ಬರುತ್ತಾ ಏನು ಅಂತೇಳಿ.
ಹ್ಞೂ ಹ್ಞೂ
ಹಾಗಾಗಿ ಎರಡು ಮಾಡಿದ್ದು. ಈಗ ನಮಗೆ ನಿಂಬೆನೇ ಲಾಭ ಅನ್ಸಕತ್ತಿರೋದ್ರಿಂದ ಸಪೋಟ ಈಗ ಹಂತ ಹಂತವಾಗಿ ತೆಗೆದು ಬಿಡ್ತೀವಿ ರೀ ಅದನ್ನು.
ಈ ಸಪೋಟ ತಗೊಬಿಡ್ತೀರಿ.
ಹೌದು ರೀ.
ಈ ಸಪೋಟ ಏನಕ್ಕೆ ಸರ್ ತೆಗಿಯೋದು ಇದನ್ನು?
ಅದು ವರ್ಷದಾಗ ಎರಡು ಬೆಳೆ ಇದ್ರೂ ರೇಟ್ ಕಡಿಮೆ ಇದೆ ರೀ ಅದು.
ಹ್ಞೂ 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 ಈಗ ನಮ್ಮ ಒಂದು ಕೆ ಜಿಗೆ ಏನು ಸಿಗುತ್ತೆ ಸರ್ ಇದು?
ಈಗ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತೆಂಟು ರೂಪಾಯಿ ಎವರೇಜ್ ಇದೆ.
ಅಷ್ಟೇ?
ಹೌದು.
ಹಾಂ ಹಾಂ ಹಾಂ. ಈ ಲಿಂಬು ಆದರೆ ನನಗೆ
ನಿಂಬು ನಿಮ್ಗೆ ಅದು ವರ್ಷದ ಲೆಕ್ಕ ಅಂದರೆ ಒಂದು ಗಿಡದಿಂದ ಸಾವಿರ ಹನ್ನೆರಡು ನೂರು ರೂಪಾಯಿ ತೆಗಿಬೋದು ರೀ.
ಸಾವಿರದ ಹನ್ನೆರಡು ನೂರು ರೂಪಾಯಿ ತೆಗಿಬೋದು.
ಹಾಂ, ಒಂದು ವರ್ಷಕ್ಕೆ.
ಹ್ಞೂ ಹ್ಞೂ ವರ್ಷಕ್ಕೆ.
ಹಾಂ, ಎರಡು ಸೇಮ್ ಏಜಿಂದ ರೀ.
ಹ್ಞೂ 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 ಹ್ಞೂ
ಇದು ಸಪೋಟ ಲಾಭ ಯಾವಾಗ ಅಂದರೆ ಒಂದು ಇಪ್ಪತ್ತು ವರ್ಷದ ಗಿಡ ಆದಮೇಲೆ ಗಿಡ ದೊಡ್ಡದಾಗುತ್ತೆ.
ಹೌದು.
ಅವಾಗ ಒಂದು ಗಿಡದಿಂದ ಎರಡು ಮೂರು ಕ್ವಿಂಟಲ್ ತೆಗಿಬೋದು, ಅವಾಗ ಲಾಭ ಆಗುತ್ತೆ.
ಹ್ಞೂ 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 ಬಟ್ ಈಗ ಈ ಸೈಜಲ್ಲಿದ್ದರೆ ನಮಗೇನೋ ಲಾಭ ಏನು ಅನಿಸಲ್ಲ.
ಹಾಂ, ಹೈ ಡೆನ್ಸಿಟಿ ಮಾಡಬೇಕು ರೀ, ಮತ್ತೆ ಹೈ ಡೆನ್ಸಿಟಿ ಮಾಡಬೇಕು.
ಹಾಂ ಹಾಂ.
ಏರಿಯಾ ಜಾಸ್ತಿ ಇದ್ದರೆ ಮಾಡ್ಬೋದು ರೀ ಸಪೋಟ.
ಹ್ಞೂ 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 ಓ, ಐಡೆನ್ಸಿಟಿ ಸಪೋಟ ಮಾಡಿದ್ರೆ ಐಡೆನ್ಸಿಟಿ ಮಾಡಬೇಕು.
ಹೈ ಡೆನ್ಸಿಟಿ ಹಾಂ ಮಾಡಿ ಆಮೇಲೆ ಒಂದು ಆರು ಏಳು ವರ್ಷ ಆಗಿಂದ ತೆಗಿಬೋದು ರೀ ಒಂದೊಂದು ಸೆಂಟ್ರು.
ಹ್ಞೂ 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 ಇದೇನು ಸಪೋಟ, ಯಾವ ಸಪೋಟ ಸರ್ ಇದು?
ಇದು ಕಾಲಿಪತ್ತಿ ವೆರೈಟಿ.
ಖಾಲಿಪತ್ತಿ ವೆರೈಟಿನಾ ಇದು?
ಹೌದು,
ಹಾಂ ಹಾಂ ಹಾಂ.
ಮಾರ್ಕೆಟಲ್ಲಿ ಇದಕ್ಕೆ ರೇಟ್ ಜಾಸ್ತಿ ಇರೋದು ರೀ.
ಇದಕ್ಕೆ ಸರ್ ಖಾಲಿಪತ್ತಿ ಇದಕ್ಕೆ ಸರ್?
ಹೌದು ಹೌದು, ಸ್ವೀಟ್ ಜಾಸ್ತಿ ಬರುತ್ತೆ ರೀ ಇದು.
ಹಾಂ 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 ಹಾಂ.
ಇದು ಬಂದ್ಬಿಟ್ಟು ಇದರಲ್ಲಿ ನಿಮ್ಗೆ ಬಾಳೆ, ಅಡಿಕೆ ಮತ್ತು ಇದು ಸಿಗುತ್ತೆ ರೀ, ತೆಂಗು.
ಬಾಳೆ ಅಡಿಕೆ ತೆಂಗು ಸರ್. ಹಾಂ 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 ಹಾಂ.
ಹೌದು ರೀ, ಮೂರು. ಮಧ್ಯದಲ್ಲಿ ಅಲ್ಲೊಂದು ಅಲ್ಲೊಂದು ಇವು ಇದು ಇರುತ್ತೆ ರೀ, ಟೀಕ್ ವುಡ್.
ಹ್ಞೂ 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 ಇದು ಅಂತರ ಏನಿರುತ್ತೆ ಸರ್ ಇದು?
ಇವು ಯಾವ್ದು ರೀ?
ಈ ಬಾಳೆ ಮತ್ತು ಇವೆಲ್ಲ ಸೇರಿ?
ಬಾಳೆ ಇದು ಎಲ್ಲ ಬಾಳೆ ಸಿಕ್ಸ್ ಬೈ ಸಿಕ್ಸ್ ರೀ.
ಹ್ಞೂ ಹ್ಞೂ
ಅಡಿಕೆ ಇದು ಬಂದ್ಬಿಟ್ಟು ಹನ್ನೆರಡು ಆರು ಇರುತ್ತೆ ರೀ ಇದು, ಒಂದು ಲೈನ್ ಬಿಟ್ಟು ಒಂದು. ತೆಂಗು ಮೂವತ್ತು ಮೂವತ್ತೈದು ಹಿಂಗೆ ಬರುತ್ತೆ ರೀ.
ಹ್ಞೂ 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 ಈಗ ನಾನು ಈಗ ನೀವು ಸಿವಿಲ್ ಇಂಜಿನಿಯರ್ ಮಾಡ್ಕೊಂಡು ಇದಕ್ಕೆ ಬಂದಿದ್ದೀರಾ, ಈ ಕೃಷಿಗೆ ಬರ್ಬೇಕನ್ನೋದಕ್ಕೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಈಗ ಇಂಜಿನಿಯರ್ ಆಗಿ ನಾನು ನೀವು ವರ್ಷ ಪೂರ್ತಿ ಏನಿಲ್ಲ ಅಂದ್ರೆ ತಿಂಗ್ಳಿಗೆ ಒಂದು ಲಕ್ಷ ದಿನ ತಗೋಬ ತಗೋಬೋದು.
ಅಂದರೆ ನಮ್ಮ ಅಲ್ಲ ಇಲ್ಲ, ಅದು ನಮ್ಮ ನಮ್ಮ ಖುಷಿ ರೀ.
ಹಾಂ.
ನಮಗೆ ಇದ್ರೊಳಗಡೆ ಖುಷಿ ಸಿಕ್ಕಿರೋದ್ರಿಂದ ಇದಕ್ಕೆ ಬಂದಿರೋದು.
ಈಗ ಅಕಸ್ಮಾತ್ ನಾನು ಬರಬೇಕು ಅಂತ ಅನ್ಕೊಂಡಿರ್ತಾರೆ.
ಯಾವುದೇ ಆಗಲಿ ಇಷ್ಟಪಟ್ಟು ಮಾಡ್ಬೇಕು ರೀ, ಯಾವುದೇ ಮಾಡಿದ್ರು.
ಹ್ಞೂ ಹ್ಞೂ
ಈಗ ನಾನು ಬಂದ ತಕ್ಷಣನೇ ನಮಗೇನು ಲಾಭ ಸಿಕ್ಕಿಲ್ಲ ಇದ್ರೊಳಗಡೆ. ಇದು ಏನಿಲ್ಲ ಅಂದ್ರೆ ಒಂದು ಏಳೆಂಟು ವರ್ಷದ್ದು ಶ್ರಮ ಇರುತ್ತೆ.
ಪರಿಶ್ರಮ. ಹ್ಞೂ ಹ್ಞೂ ಹ್ಞೂ
ಬಂದ ಕೂಡಲೇ ಯಾವ ಗಿಡದಿಂದ ಆಮೇಲೆ ಗೊತ್ತೂ ಆಗಲ್ಲ. ಈಗ ನಮ್ಗೆ ಇಲ್ಲಿ ಈ ಕ್ಲೈಮೇಟಿಗೆ ಯಾವ್ದು ಬೆಳೆ ನಮ್ಗೆ ಇದು ಸೆಟ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಬೇರೆದವ್ರು ಮಾಡ್ಬೇಕಂದ್ರೆ ಅವ್ರಿಗೆ ಅಲ್ಲಿ ಆ ಏರಿಯಾಕ್ಕೆ ಯಾವ್ದು ಸೆಟ್ ಇರುತ್ತೆ, ಹಾಂ ಆ ರೀತಿ ನೋಡ್ಕೊಂಡು ಮಾಡ್ಕೋಬೇಕಾಗತ್ತೆ.
ಆ ಏರಿಯಾಗಳಿಗೆ. ಹ್ಞೂ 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 ಹ್ಞೂ
ನಮ್ಮ ನಮ್ಮ ಇಷ್ಟ ರೀ ಅಷ್ಟೇ.
ಹ್ಞೂ ಹ್ಞೂ
ಆಮೇಲೆ ಇದಕ್ಕೆಂತ ಫಿಕ್ಸ್ಡ್ ಅಂತ ಇರಲ್ಲ, ಇಷ್ಟೇ ನಾವು ತಿಂಗಳಿಗೆ ಇಷ್ಟು ತೆಗೆದು ಬಿಡ್ತೀವಿ ಅಂತ. ಸ್ಯಾಲ್ರಿ ಅಂದ್ರೆ ಅಲ್ಲಿ ಯಾವುದೇ ಜಾಬ್ ಮಾಡಿದ್ರೆ ಅವ್ರಿಗೆ ತಿಂಗಳ ಅಂತ ಇಷ್ಟು ಇರುತ್ತೆ, ನಮ್ದು ಹಂಗಿರಲ್ಲ.
ತಿಂಗಳಾಗಿರುತ್ತೆ. ಇಲ್ಲಿ ನಮ್ಮ ಪರಿಶ್ರಮ ಮುಖ್ಯ ಇಲ್ಲಿ.
ಹೌದೌದು.
ಹ್ಞೂ ಹ್ಞೂ
ಆಮೇಲೆ ಹವಾಮಾನನೂ ನಮಗೆ ಸಪೋರ್ಟ್ ಮಾಡ್ಬೇಕು ಅಷ್ಟೇ ರೀ, ಅದರಿಂದ ಇರುತ್ತೆ ಇದೆಲ್ಲ.
ಹ್ಞೂ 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 ಈ ವೆದರ್ ಹೆಂಗೆ ಇರುತ್ತೋ ಅದೇ ಥರ ನಮಗಿರುತ್ತೆ.
ಹೌದು. ಹ್ಞೂ, ಒಂದು ಒಂದೊಂದು ವರ್ಷ ಮಳೆ ಆಗೋದಿಲ್ಲ, ಬೋರ್ ನೀರು ಹೋಗ್ಬಿಡ್ತಾವೆ.
ಹೌದು. ಹ್ಞೂ
ಅವಾಗ ಏನಿಲ್ಲ, ನಾವು ಗಿಡದಿಂದ ಲಾಭ ಇದು ನಿರೀಕ್ಷೆ ಮಾಡೋಕ್ಕಾಗಲ್ಲ ರೀ.
ಹ್ಞೂ
ಗಿಡಗಳು ಬದುಕ್ಸ್ಕೋಬೇಕಷ್ಟೇ ಅವಾಗ. ಅದೊಂದು ವರ್ಷ ಸುಮ್ಮನೆ ಈಗ ಸಸ್ವಲ್ಪ ನೀರು ಕೊಟ್ಕೊಂತ ಹೋಗ್ತಿರ್ತೀವಿ.
ಬೇಸಿಗೆಯಲ್ಲಿ.
ಅದೊಂದು ವರ್ಷ ಸುಮ್ಮನೆ ಟೈಮ್ ಪಾಸ್ ಮಾಡ್ದಂಗೆ ಅಷ್ಟೇ ಅಲ್ಲಿ.
ಹ್ಞೂ ಅದೇ ಉಳಿಲಿ ಅನ್ನೋದಕ್ಕೋಸ್ಕರ.
ಹಾಂ, ಹಂಗಂತೇಳಿ ನಮಗೆ ಲಾಸ್ ಆಯ್ತು ಅಂತೇಳಿ ಇದು ಮಾಡ್ಕೊಳಂಗಿಲ್ಲ, ಬೇಜಾರು ಮಾಡ್ಕೊಳಂಗಿಲ್ಲ. ಈ ವರ್ಷ ಇಲ್ಲ ನೆಕ್ಸ್ಟ್ ವರ್ಷ ಆ ರೀತಿ.
ಹ್ಞೂ ಹ್ಞೂ ಇದು ಸಬ್ಸಿಡಿದಲ್ಲಿ ತೊಗೊಂಡಿದ್ದೀರಾ ಸರ್ ಇದು ಸೋಲಾರ್ದು?
ಹೌದು ರೀ, ಇದು ಐದು ಎಚ್ ಪಿದು ರೀ, five kilo watt solar ಪ ಪಂಪ್ ಸೆಟ್ ಇದು.
ಹಾಂ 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 ಹಾಂ
ಮೋಟ್ರ, ಪಂಪು, ಕೇಬಲ್, ಪೈಪು ಎಲ್ಲ ಕೊಡ್ತಾರೆ ಅವರೇ.
ಹಾಂ ಹಾಂ
ಆಮೇಲೆ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಇರುತ್ತೆ ರೀ ಇದು.
ಸಬ್ಸಿಡಿ ಎಷ್ಟಿರುತ್ತೆ ಸರ್ ಇದು?
ಇದು ಟೋಟಲ್ ಸೆಟ್ ಬಂದು ನಾಲ್ಕು ಲಕ್ಷ ಚಿಲ್ಲರೆ ಬೀಳುತ್ತೆ ರೀ ಇದು.
ಹಾಂ ಹಾಂ
ನಾವು ರೈತ್ರದ್ದು ಕಟ್ಟಬೇಕಾಗಿರೋದು ಒಂದು ಲಕ್ಷ.
ಒಂದು ಲಕ್ಷ.
ಹಾಂ, ಇನ್ನೂ ಉಳಿದಿರೋದೆಲ್ಲ ಗೌರ್ಮೆಂಟೇ ಕೊಡುತ್ತೆ.
Okay okay. ನಿಮ್ಮ ಯಾವ ಸರ್?
ಕ್ರೆಡಲ್ ಅಂತೇಳಿ ಆ ಸ್ಕೀಮ್ ಒಳಗಡೆ ವರ್ಷಕ್ಕೆ ಕ್ರೆಡಲ್ ಅಂತೇಳಿ, ಹಾಂ, ಅದರೊಳಗಡೆ ಹಾಕಿರೋದು ರೀ ಇದು.
ಕ್ರೆಡಲ್ ಸ್ಕೀಮು. ಹಾಂ ಹಾಂ. ಹ್ಞೂ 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 ಪಾಣಿ ಕೊಟ್ಟರೆ ಆಯಿತು.
ಪಾಣಿ ಕೊಟ್ಬಿಟ್ರೆ ಆಯ್ತು. ಆಯ್ತು, ಒಂದು ಲಕ್ಷದ ಡಿ ಡಿ ಕೊಟ್ಬಿಟ್ರೆ ಮುಗೀತು.
ಹ್ಞೂ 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 ಒಂದು ಲಕ್ಷ ನಾವು ಮೊದಲು ಕಟ್ಟಬೇಕು ಅದನ್ನು.
ಹ್ಞೂ, ಹೌದು ರೀ, ಕಟ್ಟಿ ಒಂದು ಎರಡು ತಿಂಗಳ ಮೂರು ತಿಂಗಳೊಳಗಡೆ ಬಂದು ಇನ್ಸ್ಟಾಲ್ ಮಾಡಿ ಹೋಗ್ಬಿಡ್ತಾರೆ ಅವರು.
ಓಕೆ ಓಕೆ. ಅವರೇ ಕಂಪ್ನಿಯವರೇ ಬಂದು ಹೋಗ್ಬಿಡ್ತಾರೆ.
ಹೌದು ಹೌದು ಹೌದು.
ಯಾವ ಕಂಪ್ನಿಯವ್ರು ಇದು?
ಇದು ಶಕ್ತಿ ರೀ.
ಶಕ್ತಿ ಕಂಪ್ನಿ ಅಂತಾರ.
ಹಾಂ ಹಾಂ, ವರ್ಷ ಒಂದೊಂದು ಸರಿ ಒಬ್ಬೊಬ್ರಿಗೆ ಟೆಂಡರ್ ಆಗಿರುತ್ತಾ ರೀ.
ಹಾಂ ಹಾಂ. ಈ ಮೋಟ್ರ್ ಓಕೆ ಓಕೆ. ಹ್ಞೂ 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 ಓ, ಆಯಾ ಕಂಪ್ನಿಗಳು ಬಂದು ನಮಗೆ ಟೆಂಡರ್ ಪ್ರಕಾರ ಹಾಕಿ ಹೋಗ್ತವೆ.
ಹೌದು, ಹಾಂ. ಈ ರೀತಿ ನಾವೊಂದು ನಾಲ್ಕೈದು ಮಾಡ್ ಮಾಡ್ಕೊಂಡಿದ್ವಿ.
ನಾಲ್ಕೈದು ಮಾಡ್ಕೊಂಡಿದ್ದೀರಾ ಸರ್?
ಯಾವ್ದು ಪಾಣಿ ಇರ್ತಾವ ಆ ರೀತಿ ಮಾಡಿದ್ವಿ.
ಹಾಂ ಹಾಂ. ಈ ಮೋಟ್ರ್ ಯಾವ ಥರ ವರ್ಕ್ ಆಗುತ್ತೆ ಸರ್ ಇದು?
ಇದ್ರೊಳಗಡೆಯಿಂದ ಈಗ ಇದು ಫ್ರೀಕ್ವೆನ್ಸಿ ತೋರಿಸುತ್ತೆ ರೀ.
ಹಾಂ ಹಾಂ ಹಾಂ.
ಈಗ ನಲವತ್ತೇಳು ಅಂದರೆ ಇಪ್ಪತ್ತರ ಮೇಲಿಂದ ಮೋಟ್ರ್ ಆನ್ ಆಗುತ್ತೆ.
ನಲವತ್ತೇಳು ಅಂತ ತೋರಿಸಿದೆ. ಇಪ್ಪತ್ತೇಳರಿಂದ ಆಗುತ್ತೆ ರೀ.
ಇಪ್ಪತ್ತರ ಮೇಲಿಂದ
ಹಾಂ ಹಾಂ. ಅದೇನು ಸರ್ ಇಪ್ಪತ್ತು ನಲವತ್ತೇಳು ಅದು ಏನದು?
ಆ ಫ್ರೀಕ್ವೆನ್ಸಿ ರೀ, ಅದು ಟೆಂಪ್ರೇಚರ್ ತೋರಿಸುತ್ತೆ ರೀ ಒಳಗಡೆ.
ಓ, ಟೆಂಪ್ರೇಚರ್ ಇದೆ.
ಹಾಂ, Hertz ಅಂತೇಳಿ ಫ್ರೀಕ್ವೆನ್ಸಿ ತೋರಿಸುತ್ತೆ ನಮಗೆ.
Okay okay okay. ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತು ಬಂದ ತಕ್ಷಣ ಬೆಳಗ್ಗೆ ಎಂಟು ಗಂಟೆ ಒಳಗಡೆಯಿಂದ ಸ್ಟಾರ್ಟ್ ಆಗುತ್ತೆ ಇದು.
ಹಾಂ ಹಾಂ ಹಾಂ.
ಸಂಜೆ ಐದು ಗಂಟೆ ತನಕ ರನ್ನಿಂಗ್ ಇರುತ್ತೆ.
ಹ್ಞೂ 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 ಎಷ್ಟು ಪ್ಯಾನಲ್ ಬರುತ್ತೆ ಸರ್ ಇದು?
ಇದು ಎರಡು ನೂರ ಐವತ್ತರದ್ದು ರೀ ಇದು.
ಎರಡುನೂರ ಐವತ್ತು ರೀ ಇದು?
ಹಂಗಾಗಿ ಐದು ಸಾವಿರ ಬೇಕಾಗುತ್ತಲ್ಲ, ಇಪ್ಪತ್ತು ಪ್ಯಾನಲ್ ಇರುತ್ತೆ ರೀ ಇದು.
ಇಪ್ಪತ್ತು ಪ್ಯಾನಲ್ ರೀ.
ಹಾಂ
ಹಾಂ, ಒಂದು ಪ್ಯಾನಲ್ ಅಂದರೆ ಇದು ಹತ್ತು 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 ಇಪ್ಪತ್ತು ಥರ ರೀ.
ಹಾಂ, ಇದು ಎರಡೂವರೆ ಸಾವಿರ, ಅದು ಎರಡೂವರೆ ಸಾವಿರ. ಫೈವ್ ಕಿಲೋ ವ್ಯಾಟ್ ಆಗುತ್ತೆ.
ಹಾಂ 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 ಹಾಂ.
ಫೈವ್ ಕಿಲೋ ವ್ಯಾಟ್ ಅಂದ್ರೆ five H P motor run ಆಗುತ್ತೆ ರೀ.
Five H P motor ಏನು ರನ್ ಆಗುತ್ತೆ ರೀ.
ಹೌದು ರೀ. ಇದು ಸೋಲಾರ್ ಮಾಡಿಸೋದ್ರಿಂದ ಏನಂದರೆ, ಇದು ಹಾಕ್ಸಿ ನಾವು ಈಗ ಏಳು ವರ್ಷ ಆಯ್ತು ರೀ.
ಹಾಂ ಹಾಂ ಹಾಂ. ಏಳು ವರ್ಷ ರೀ ಇದು ಹಾಕ್ಸಿದ್ದು?
ಹೌದು ರೀ. ಒಂದೇ ಸರಿ ಡ್ರೈವ್ ಪ್ರಾಬ್ಲಮ್ ಬಂದಿದ್ರೆ ಬಿಟ್ಟರೆ ಮೋಟ್ರನ್ನು ಏನಾಗಲ್ಲ ನಮಗೆ ಇದು.
ಹಾಂ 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 ಹಾಂ.
ಆಮೇಲೆ ಮೋಡ ಮಳೆ ಬಂದರೆ ತಾನೇ ಆಟೋ ಆಫ್ ಆಗ್ಬಿಡ್ತೈತೆ ರೀ.
ಆಟೋ ಆಫ್ ಆಗ್ಬಿಟ್ರಾ?
ಹೌದು ರೀ.
ಹಾಂ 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 ಹಾಂ.
ರೈತರಿಗೆ ಇದು ಮೋಟ್ರ್ ಪಂಪ್ ಸೆಟ್ಗಳದ್ದು ಕಿರಿಕಿರಿ ಇರಂಗಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ. ಈಗ ಆಟೋ ಆಫ್ ಅಂದರೆ ಈಗ ನಾವು ಮೋಟ್ರ್ ಆನ್ ಮಾಡಿರ್ತೀವಿ, ಅಕಸ್ಮಾತ್ ಏನಾದ್ರು ಹಾಂ ಆಫ್ ಆಗ್ಬಿಡುತ್ತೆ.
ಯಾವಾಗ ಮೋಡ ಬಂತು, ಮಳೆ ಬರಕತ್ತೈತೆ ಅಂದ್ರೆ ತಾನೇ ಆಫ್ ಆಗಿರುತ್ತೆ. ಹೌದು ರೀ.
ಹಾಂ ಹಾಂ ಹಾಂ.
ಇದ್ರೊಳಗಡೆ ಇದನ್ನ ಇಟ್ಟಿರ್ತಾನಲ್ರಿ, ಜಿ ಪಿ ಎಸ್ ಸೆಟ್ ಮಾಡಿ.
ಜಿ ಪಿ ಎಸ್ ಸೆಟ್ ಮಾಡಿರ್ತಾನೆ ರೀ ಇದ್ರಾಗೆಲ್ಲ.
ಹೌದು, ಹಾಂ ರೀ.
ಹಾಂ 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 ಹಾಂ.
ವೆದರ್ ರಿಪೋರ್ಟ್ ತೊಗೊಂಡು ತಾವೇ ಆಫ್ ಆಗಿರುತ್ತೆ. ಮತ್ತು ನೆಕ್ಸ್ಟ್ ಡೇ ತಾನೇ ಆನ್ ಆಗ್ಬಿಡುತ್ತೆ.
ತಾನೇ ಆನ್ ಆಗುತ್ತೆ ರೀ.
ಹೌದು, ಆನ್ ಮಾಡೋ ಅವಶ್ಯಕತೆ ಇಲ್ಲ ಇಲ್ಲ, ತಾನೇ ಆನ್ ಆಗ್ಬಿಡುತ್ತೆ.
ಈಗ ನಾವೇನು ಬಂದು ಆನ್ ಮಾಡಿ ಮತ್ತೆ ಇದು ಮಾಡ್ಬೇಕು ಅನ್ನೋದು ಏನಿರಲ್ಲ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ನಮಗೆ ನೀರು ಬೇಡ ಅಂದ್ರೆ ಅಷ್ಟೇ ಆಫ್ ಮಾಡ್ಬೇಕು ಬಂದು.
ಹೌದಾ, ನಿಮಗೆ ಬೇಡ ಅಂದರೆ ಮಾತ್ರ.
ಹಾಂ, ಮಳೆಗಾಲದಾಗ ಬೆಳಗ್ಗೆ ಎಂಟರಿಂದ ಸಂಜೆ ಐದು ಗಂಟೆವರೆಗೆ.
ಎಷ್ಟು ಗಂಟೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು? ಐದು ಗಂಟೆವರೆಗೂ ಆನ್ ಇರುತ್ತೆ.
ಹೌದು ಹೌದು, ಒಳ್ಳೆ ನೀರು ಬರುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ. ಈ ಮಾಮೂಲಿ ಮೋಟ್ರ್ ಹೊಡೆಯುತ್ತಲ್ಲ ಅದೇ ಥರ ಹೊಡೆಯುತ್ತಾ ಸರ್?
ಹೌದು ರೀ. ಈಗ ನಿಮ್ಗೆ ಇಲ್ಲಿ ಕಾಣಿಸುತ್ತೆ ನೋಡಿರಿ, ಈಗ ಇದೇ ಸೋಲಾರ್ದ್ರಿ.
ಇದೇ ಸೋಲಾರ್ ತಾನೆ ಇದು?
ಹೌದು,
ಹಾಂ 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 ಹಾಂ.
ಹ್ಞೂ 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 ಹಾಂ, ಇದೇನು ಇದು ಹೊಸ್ದಾಗಿ ಏನೋ ನಾನು ನೋಡಿದೆ ಇದನ್ನು.
ಇದು ಮೈಕ್ರೋ ಟ್ಯೂಬ್ ರೀ. ಅಂದರೆ ರೈತರೆಲ್ಲ ಸಾಮಾನ್ಯವಾಗಿ ಇದನ್ನ ಡ್ರಿಪ್ಪರ್ ಅಂತೇಳಿ ಈ ಟೈಪ್ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಏನು ಮಾಡುತ್ತೆ ರೀ, ಇದ್ರೊಳಗಡೆ ಬಿಲ್ಲಿ ಇರುತ್ತೆ ಒಂದು, ಅದು ಫಿಲ್ಟ್ರ್ ಮಾಡಿ ಬಿಡುತ್ತೆ.
ಹ್ಞೂ
ಅಂದರೆ ಏನಾದರೂ ಬೋರ್ ಒಳಗಡೆ ಉಸುಗು ಅದೆಲ್ಲ ಇರೋದ್ರಿಂದ ಜಲ್ದಿ ಇದಾಗ್ಬಿಡುತ್ತೆ, ಜಾಮ್ ಆಗ್ಬಿಡುತ್ತೆ, ಬಂದಾಗುತ್ತೆ.
ಹ್ಞೂ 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 ಹ್ಞೂ
ಅದ್ರ ಬದಲು ನಾವು ಇದು ಈ ಟೈಪ್ ಮಾಡ್ಕೋಬೇಕು.
ಹ್ಞೂ
ಇದು ಏನು ಮೈಕ್ರೋ ಟ್ಯೂಬ್ ಮಾಡೋದ್ರಿಂದ ಇದು ಹೋಲ್ ದೊಡ್ಡದಿರುತ್ತೆ ರೀ.
ಹಾಂ ಹಾಂ ಹಾಂ. ಈ ಹೋಲ್ ದೊಡ್ಡದಿರುತ್ತಲ್ರಿ ಇದು?
ಹಾಂ, ಇದ್ರೊಳಗಡೆ ಸಣ್ಣದೇನಾದರೂ ಹರಳು ಇದು ಇದ್ರೂ ಹೋಗ್ಬಿಡುತ್ತೆ ರೀ ಇದು.
ಹಾಂ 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 ಹಾಂ.
ಇದನ್ನ ಯಾಕೆ ಹಾಕಿರ್ತೀವಿ ಅಂದರೆ ನೀರು ಈ ಥರ ದೂರ ಬೀಳಬಾರ್ದಂತ ಇದನ್ನ ಮೇಲೆ ಹಾಕಿರ್ತೀವಿ, ಕ್ಯಾಪ್ ಹಾಕ್ದಂಗೆ ಹಾಕಿ ಇದನ್ನ ಹಾಕೋದ್ರಿಂದ ನೀರು ಇಲ್ಲೇ ಬೀಳುತ್ತೆ ರೀ.
ಓಕೆ ಓಕೆ ಓಕೆ. ಹ್ಞೂ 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 ಹಾಂ ಹಾಂ. ಈಗ ಅಕಸ್ಮಾತ್ ಇದು ತೆಗೆದ್ರೆ ಇದು ಮೇಲೆ ಇದಿರುತ್ತಾ ಸರ್ ಇದು?
ಹಾಂ, ಇದನ್ನು
ಓಕೆ ಓಕೆ ಓಕೆ.
ಸುಮ್ಮನೆ ದೂರ ಹೋಗುತ್ತೆ ರೀ ನೀರು.
ಹ್ಞೂ ಹ್ಞೂ ಹ್ಞೂ. ಓ, ಅಕಸ್ಮಾತ್ ಇದು ಇಲ್ಲಿ ನೆಲದಾಗಿದ್ರು ಸಹಿತನೇ ಇಲ್ಲಿ ನಮಗೆ ಇಲ್ಲಿ ಧೂಳು ಗೀಳು ಎಲ್ಲ ಹೊಕ್ಕೊಳ್ಳುತ್ತೆ ಅಂತನಾ ಇದು?
ಹೌದೌದು, ನೆಲದಾಗಿದ್ರೂ ಆಮೇಲೆ ಇದು ನೀರು ನಮ್ಗೆ ಇಲ್ಲೇ ಬೀಳಲಿ ಅಂತಾರೆ.
ಓಕೆ ಓಕೆ ಓಕೆ. ಹಾಂ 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 ಹಾಂ. ಓ, ಈಗ ನೀರು ಇಲ್ಲೇ ಬಿದ್ದುಬಿಡುತ್ತೆ ನಮಗೆ.
ಹೌದು
ಹ್ಞೂ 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 ಹ್ಞೂ. ಇದೊಂದು ಐಡಿಯಾ ಚೆನ್ನಾಗಿದೆ ಸರ್ ಅಂತೊಂದು. ತಾವು ಓನ್ ಎಕ್ಸ್ಪೆರಿಮೆಂಟಾ ಸರ್ ಇದು?
ಹೌದು, ಅಂದರೆ ನಮಗೆ ಹೇಳಿದ್ನಲ್ರಿ, ಮಾಡ್ತಾ ಮಾಡ್ತಾ ಏನೇನಾದರೂ ಗೊತ್ತಾಗ್ತಿರ್ತಾವೆ.
ಹಾಂ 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 ಹಾಂ. ಓ, ಎಲ್ಲ ಗಿಡಕ್ಕೂ ಇದೇ ಥರ ಮಾಡ್ಕೊಂಬಿಟ್ಟಿದ್ರಿ ಈಗ.
ಹೌದೌದು
ಹಾಂ ಹಾಂ ಹಾಂ. ಹ್ಞೂ. ಈ ಬಂದವ್ರಿಗೆ ಅಂಕರ ತಾವೊಂದು ಇದನ್ನು ತೋರಿಸ್ಬೋದು, ಈ ಥರ ಮಾಡಿದ್ರೆ ಬೆಟರ್ ಅಂತ.
ಹೌದೌದು, ಮಾಡ್ಕೋಬೋದು ರೀ.
ಹ್ಞೂ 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 ಹ್ಞೂ. ಇದೆಲ್ಲ ಸೋಲಾರ್ದೆ ಸರ್ ನೀರಿಂದು?
ಹೌದು, ಇದೆಲ್ಲ ಸೋಲಾರ್ ರೀ. ಈ ವಾಲ್ ಪೂರಾ ಸೋಲಾರ್ದೇ ರೀ.
ಹಾಂ ಹಾಂ. ಹ್ಞೂ ಹ್ಞೂ.
ಟೋಟಲ್ ಮೂರು ವಾಲ್ ಇರುತ್ತೆ ರೀ. ಇದು ಒಂದು ಬೋರಿಂದ ಮೂರು ವಾಲ್ ಒಂದು ದಿನಕ್ಕೆ ಹರ್ದು ಬಿಡುತ್ತೆ ರೀ.
ಹಾಂ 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 ಹಾಂ.
ಒಂದು ಎರಡು ಎಕರೆ ಆಗುತ್ತೆ ರೀ.
ಎರಡು ಎಕರೆ.
ಹಾಂ, ಒಂದು ಬೋರಿಂದ ಎರಡು ಎಕರೆ ನಾವು ಹರಿಸ್ಕೋಬೋದು ರೀ ಬಾಳೆ.
ಹ್ಞೂ ಹ್ಞೂ ಹ್ಞೂ.
ಈ ಕರೆಂಟ್ ಅಂದರೆ ನಮ್ಮ ಕೈಯಾಗಿರಲ್ಲ ರೀ.
ಹಾಂ, ಅದು ಹೌದು.
ಅದು ಕರೆಂಟ್ ಬಂದಾಗೆ ನೀರು ಹರಿಸ್ಬೇಕಾಗತ್ತೆ, ಹೆಚ್ಚು ಕಮ್ಮಿ ಆಗ್ತಿರ್ತದೆ ರೀ.
ಹ್ಞೂ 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 ಹ್ಞೂ
ಇದು ಸೋಲಾರ್ ಅಂದರೆ ಬೆಳಗ್ಗೆ ಏಳರಿಂದ ಖಾಯಂ ರೀ, ಸಾಯಂಕಾಲ ಐದು ಗಂಟೆವರೆಗೂ ಯಾವಾಗಲೂ.
ಹ್ಞೂ ಹ್ಞೂ. ಈಗ ನೀವಾಗ ಆಫ್ ಮಾಡಿದ್ರೆ ಮಾತ್ರ ಅದು ಆಫ್ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ.
ಹೌದೌದು. ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಅಡಿಕೆ ಮಾಡ್ಕೋಬೇಕಾತಂದ್ರೆ ರೀ ನಲವತ್ತು ಅಡಿಗೆ ಒಂದು ತೆಂಗಿನ ಗಿಡ ಬೆಳೆಸ್ಕೊಂಡು ಒಂದು ಹತ್ತು ವರ್ಷ ತೆಂಗು ಬೆಳೆಸಬೇಕು ರೀ ಮೊದಲು.
ಹ್ಞೂ ಹ್ಞೂ ಹ್ಞೂ.
ಈಗ ಸಡನ್ನಾಗಿ ನಾವು ಸೂರ್ಯಪಾನ ಮೆಕ್ಕೆಜೋಳ ಮಾಡ್ತೀವಲ್ಲ ರೀ, ಹಿಂದೆಲ್ಲ ಆರು ತಿಂಗ್ಳದಾಗ ಬಿತ್ತಿ ಬೆಳಿತೀವಲ್ಲ ರೀ, ಹಂಗೆ ಬೆಳ್ಕೊಳಕ್ ಆಗಲ್ಲ ರೀ ಅಲ್ಲಿ ಇಲ್ಲಿ ಅಡಿಕೆ.
ಹೌದೌದು. ಹ್ಞೂ.